ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. 2023-24ನೇ ಸಾಲಿನ 15 ದಿನಗಳ ಸೇತು ಬಂದ ಪೂರ್ವ ಪರೀಕ್ಷೆ ಉತ್ತರ ಪತ್ರಿಕೆ. ಈಗಾಗಲೇ ನಾನು ಸಾಮರ್ಥ್ಯಗಳ ಪಟ್ಟಿ ವಿಡಿಯೋವನ್ನು ಮಾಡಿದ್ದೇನೆ ಮತ್ತು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ಕೂಡ ಮಾಡಿದ್ದೇನೆ ಮತ್ತು ಆಯಾ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು PDF ಲಿಂಕನ್ನು ಕೂಡ ನಾನು ಕೊಟ್ಟಿರುತ್ತೇನೆ. ಇಂದು ನಾವು 8ನೇ ತರಗತಿ ಗಣಿತ ವಿಷಯದ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ವಿಡಿಯೋಗಳನ್ನು ಮಾಡಿದ್ದು, ಈಗ ಅದರ ಉತ್ತರ ಪತ್ರಿಕೆಯನ್ನು ನಾನು ನೀಡ್ತಾ ಇದ್ದೇನೆ ಅನ್ನುವಂಥದ್ದು. ಪ್ರತಿಯೊಂದು ಪ್ರಶ್ನೆಗೂ ಕೂಡ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇಲ್ಲಿಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಕೂಡ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಈಗ ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆ, ಆ ಒಂದು ಪೂರ್ವ ಪರೀಕ್ಷೆಯನ್ನು ನಾವು ತೆಗೆದುಕೊಂಡಿದ್ದೇವೆ. ಆ ಪೂರ್ವ ಪರೀಕ್ಷೆಯ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ನಾನು ಇಲ್ಲಿ ಉತ್ತರವನ್ನ, ವಿವರಣೆಯನ್ನ ನೀಡುತ್ತಾ ಇದ್ದೇನೆ ಅಂತ. ಮೊದಲಿಗೆ ನಾವಿಲ್ಲಿ ನೋಡೋಣ. ಒಂದನೇ ಪ್ರಶ್ನೆ 238ನ್ನು ವಿಸ್ತರಿಸಿ ಬರೆಯಿರಿ ಅಂತ ಇದೆ. ಈ 238ನ್ನು ವಿಸ್ತರಿಸಿ ಬರೀಬೇಕು. ಈಗಾಗಲೇ ನಮಗೆ ಗೊತ್ತಿದೆ, 2 ನೂರರ ಸ್ಥಾನದಲ್ಲಿದೆ, 2 ಇಂಟು 10ರ ಘಾತ 2 ಅಂತ. 10ರ ಘಾತ 2 ಅಂದ್ರೆ ಇದು 100 ಅಂತ. 3 ಇಂಟು 10ರ ಘಾತ 1 ಪ್ಲಸ್ 8 ಇಂಟು 10ರ ಘಾತ 0 ಅಂತ. ಈ ರೀತಿಯಾಗಿ ಇವುಗಳನ್ನು ನಾವು ವಿಸ್ತರಿಸಿ ಬರಿತೀವಿ. ಈಗಾಗಲೇ ನಮಗೆ ಗೊತ್ತಿದೆ, 2 ಇಂಟು 2 ಯಾವ ಸ್ಥಾನದಲ್ಲಿದೆ? ನೂರರ ಸ್ಥಾನದಲ್ಲಿದೆ ಅನ್ನುವಂಥದ್ದು. ಅದೇ ರೀತಿ ಇದೇ ರೀತಿಯಾಗಿ ನಾವು ಎಲ್ಲವುಗಳನ್ನು ಬರ್ಕೊಂಡು ಹೋಗ್ತೀವಿ. ಪ್ಲಸ್ 3 ಯಾವ ಸ್ಥಾನದಲ್ಲಿದೆ ಅಂದ್ರೆ 3 10ರ ಸ್ಥಾನದಲ್ಲಿದೆ. ಪ್ಲಸ್ 8 ಯಾವ ಸ್ಥಾನದಲ್ಲಿದೆ ಅಂದ್ರೆ 8 ಬಿಡಿ ಸ್ಥಾನದಲ್ಲಿದೆ ಅಂದ್ರೆ ಅದನ್ನು 1 ಅಂತಲೂ ಕೂಡ ನಾವು ಬರಿತೀವಿ ಅಂತ. ಈಗ ಇದನ್ನೇ ನಾವು 100 ಅಂತಕ್ಕಂಥದ್ದು 100ರ ಘಾತ 2 ಅಂತ ಬರ್ದೀವಿ. 10ರ ಘಾತ 1 ಅಂದ್ರೆ ಇಲ್ಲಿ 10ರ ಘಾತ 1. ಇದನ್ನ 1 ಅಂದ್ರೆ ಏನು? 10ರ ಘಾತ 0. ಯಾವುದೇ ಸಂಖ್ಯೆಯ ಘಾತ 0 ಇದ್ದಾಗ ಅದರ ಬೆಲೆ 1 ಆಗಿರುತ್ತೆ. ಇಷ್ಟಾದ್ರೂ ಬರಿಬೋದು ಅಥವಾ ಇಲ್ಲಿ 1 ಅಂತ ಮಾತ್ರ ಕೂಡ ಬರೆದ್ರು ಕೂಡ ಓಕೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಈ ಎರಡನೇ ಪ್ರಶ್ನೆಯಲ್ಲಿ ನಾವು ತೆಗೆದುಕೊಳ್ತಕ್ಕಂಥದ್ದು ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಗೆ ದುಂಡು ಸುತ್ತಿ ಅಂತ ಹೇಳಿದ್ದಾರೆ. ಈಗ 1 ಅವಿಭಾಜ್ಯ ಸಂಖ್ಯೆ ಅಲ್ಲ. ಅದೇ ರೀತಿ 5 ಅವಿಭಾಜ್ಯ ಸಂಖ್ಯೆ ಇದೆ, ರೌಂಡ್ ಹಾಕಲಾಗಿದೆ. 10 ಅವಿಭಾಜ್ಯ ಸಂಖ್ಯೆ ಅಲ್ಲ. 3 ಅವಿಭಾಜ್ಯ ಸಂಖ್ಯೆ ಇದೆ, ಅದಕ್ಕೆ ರೌಂಡ್ ಹಾಕಲಾಗಿದೆ. 24 ಅವಿಭಾಜ್ಯ ಸಂಖ್ಯೆ ಅಲ್ಲ, ಯಾಕಂದ್ರೆ ಇದು ಬೇರೆ ಸಂಖ್ಯೆಯಿಂದ ಭಾಗ ಹೋಗುತ್ತದೆ. 7 ಅವಿಭಾಜ್ಯ ಸಂಖ್ಯೆ, ಕಾರಣ 1 ಮತ್ತು 7ರಿಂದ ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುವುದಿಲ್ಲ. 11 ಕೂಡ ಅವಿಭಾಜ್ಯ ಸಂಖ್ಯೆ, ಯಾಕಂದ್ರೆ 11 ಮತ್ತು 1ರಿಂದ ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುವುದಿಲ್ಲ. ಅದೇ ರೀತಿ 19 ಅವಿಭಾಜ್ಯ ಸಂಖ್ಯೆ, 20 ಅವಿಭಾಜ್ಯ ಸಂಖ್ಯೆ ಅಲ್ಲ, ಕಾರಣ ಇದು ಬೇರೆ ಬೇರೆ 1 ಮತ್ತು 20ರಿಂದ ಹೊರತುಪಡಿಸಿ ಬೇರೆ ಸಂಖ್ಯೆಗಳಿಂದ ಕೂಡ ಭಾಗ ಹೋಗುತ್ತದೆ. 1 ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗಿ ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗದೇ ಇರುವಂತಹ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಎರಡು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ ಅನ್ನುವಂಥದ್ದು. ಮತ್ತೆ ಮುಂದಿನ ಮೂರನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಮೂರನೇ ಪ್ರಶ್ನೆಯಲ್ಲಿ ನಮಗೆ ನಿಯಮಗಳನ್ನ ಕೇಳಿದ್ದಾರೆ. ಎರಡರ ಭಾಜ್ಯತೆಯ ನಿಯಮವನ್ನು ಬರೆಯಿರಿ. ಎರಡರ ಭಾಜ್ಯತೆಯ ನಿಯಮ ಅಂದ್ರೆ ಏನು ಅಂತಕ್ಕಂಥ ಇಲ್ಲಿ ನೋಡೋಣ. ನಾವು ಯಾವುದೇ ಒಂದು ಸಮಸಂಖ್ಯೆಯನ್ನ, ಎಲ್ಲಾ ಸಮಸಂಖ್ಯೆಗಳು, ಯಾವುದೇ ಸಮಸಂಖ್ಯೆಯಲ್ಲಿ ಅಥವಾ ಎಲ್ಲಾ ಸಮಸಂಖ್ಯೆಗಳು ಎರಡರಿಂದ ಭಾಗ ಹೋಗುತ್ತವೆ, ಅಥವಾ ಅಥವಾ ಬಿಡಿ ಸ್ಥಾನದಲ್ಲಿ 0, 2, 4, 6, 8ರಿಂದ ಅಂತ್ಯಗೊಳ್ಳುವ ಎಲ್ಲಾ ಸಂಖ್ಯೆಗಳು 2ರಿಂದ ಭಾಗ ಹೋಗುತ್ತವೆ. ಅಂದ್ರೆ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ದರೆ ಆ ಸಂಖ್ಯೆಯು 2ರಿಂದ ಭಾಗ ಹೋಗುತ್ತದೆ. ಇದೇ ಭಾಜ್ಯತೆಯ ನಿಯಮ. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಈ ನಾಲ್ಕನೇ ಪ್ರಶ್ನೆಯಲ್ಲಿ 15ರ ಎಲ್ಲಾ ಅಪವರ್ತನಗಳನ್ನು ಮತ್ತು 4 ಅಪವರ್ತ್ಯಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ 15ರ ಎಲ್ಲಾ ಅಪವರ್ತನಗಳನ್ನು ಇಲ್ಲಿ ಬರೆಯಲಾಗಿದೆ. ಯಾಕಂದ್ರೆ 15 ಅಪವರ್ತನಗಳು ಅಂದ ತಕ್ಷಣ ಅದು ಲಿಮಿಟ್ ಆಗಿರುತ್ತವೆ. 15ನ್ನ ಭಾಗಿಸುವಂತ ಸಂಖ್ಯೆಗಳು ಯಾವ್ಯಾವು ಅಂದ್ರೆ 1, 3, 5, 15. ಇಲ್ಲಿ ಅಪವರ್ತ್ಯ ಅಂತ ಒಂದು ಬರೀ ಶಬ್ದ ಕೇಳಿದ್ದಾರೆ. ಹಾಗಾದ್ರೆ 15ರ ಅಪವರ್ತ್ಯಗಳನ್ನು ನಾನು ಇಲ್ಲಿ ಬರಿತಾ ಇದ್ದೀನಿ ನೋಡಿ. 15, ಆ ನಂತರ 30, ಅಂದ್ರೆ 15ರ ಅಪವರ್ತನಗಳು ಅಂದರೆ 15ರಿಂದ ಭಾಗ ಹೋಗುವಂತ ಸಂಖ್ಯೆಗಳು. 15 2 30, 15 3 45, 15 4 60. ನಮ್ಗೆ 4 ಬರಿ ಅಂದ್ರೆ ಇದಕ್ಕೆ ಲಿಮಿಟ್ ಆಗಿಲ್ಲ. ಇದು ಅನೇಕ ಸಂಖ್ಯೆಗಳನ್ನು ಈ ರೀತಿಯಾಗಿ ಬರೀಬಹುದು. ಅದಕ್ಕಾಗಿ ಇಲ್ಲಿ ಏನ್ ಹೇಳಿದಾರೆ ಪ್ರಶ್ನೆ, 4 ಅಪವರ್ತನಗಳನ್ನ ಮಾತ್ರ ಬರೆಯಿರಿ. ಅಪವರ್ತನಗಳು ಲಿಮಿಟ್ ಆಗಿರುತ್ತವೆ. ಯಾಕಂದ್ರೆ 15ನ್ನ ಭಾಗಿಸುವಂತಹ ಸಂಖ್ಯೆಗಳು ಯಾವ್ಯಾವ ಇರ್ತವೆ ಅವೆಲ್ಲ ಅಪವರ್ತನಗಳಾಗಿರ್ತವೆ. ಅಪವರ್ತ್ಯ ಅಂದ್ರೆ 15ರಿಂದ ಭಾಗಿಸುವಂತಹ ಸಂಖ್ಯೆ. ಹಾಗಾಗಿ ಇಲ್ಲಿ 4 ಅಪವರ್ತನಗಳನ್ನ ಬರೆಯಿರಿ ಅಂತ ಹೇಳಿದ್ರು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆ. ಈ ಐದನೇ ಪ್ರಶ್ನೆಯಲ್ಲಿ 12 ಮತ್ತು 8ರ ಮಸ ಅಂತ ಕೇಳಿದ್ದಾರೆ. ಈ 12ರ ಅಪವರ್ತನಗಳು ಏನಾದರೂ ನಾವು ಬರೆದಿದ್ದೇ ಆದರೆ ಈ 12ರ ಅಪವರ್ತನಗಳನ್ನು ನಾವು ಬರೀಬೇಕು. ಆ 12ರ ಎಲ್ಲ ಅಪವರ್ತನಗಳನ್ನು ಬರೆದಾಗ 12, ಈ 12 1, 2, ಆನಂತರ 3, ಆನಂತರ 4, ಅಂದ್ರೆ ಅದರ ಅಪವರ್ತನಗಳನ್ನೆಲ್ಲ ಬರೀಬೇಕು. 4, 6 ಮತ್ತು 12. ಅದೇ ರೀತಿ 8ರ ಅಪವರ್ತನಗಳನ್ನು ಬರೀರಿ. 8ರ ಅಪವರ್ತನ 1, 2, ಆನಂತರ 4, ಆನಂತರ 8 ಅನ್ನುವಂಥದ್ದು. ಆದರೆ ಇಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವ್ಯಾವ? ಒಂದಿದೆ, ಎರಡಿದೆ, ಆ ನಂತರ 4ಇದೆ. ನಮ್ಮ ಪ್ರಶ್ನೆ ಮಸ ಎಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಈ ಸಾಮಾನ್ಯ ಅಪವರ್ತನಗಳಲ್ಲಿ ದೊಡ್ಡದಿರ್ತಕ್ಕಂಥದ್ದು ಮಸಾಹ. ಸಾಮಾನ್ಯ ಅಪವರ್ತನಗಳಲ್ಲಿ ದೊಡ್ಡದಾಗಿರುವ ಸಂಖ್ಯೆ. ಸಾಮಾನ್ಯ ಅಪವರ್ತನ ಒಂದಿದೆ, ಎರಡಿದೆ, ನಾಲ್ಕಿದೆ, ದೊಡ್ಡದು ಯಾವುದಿದೆ? ನಾಲ್ಕಿದೆ. ಹಾಗಾಗಿ 12 ಮತ್ತು 8ರ ಮಸ 4 ಅಂತ. ಅದೇ ರೀತಿ ಇಲ್ಲಿ ಅಪವರ್ತನಗಳನ್ನು ಬರೆಯುವುದರ ಮೂಲಕ, ಅಂದ್ರೆ 12ರ ಅಪವರ್ತನಗಳನ್ನು ಇಲ್ಲಿ ನಾನು ಬರಿತಾ ಇದ್ದೀನಿ. 12 ಒಂದ್ಲೆ 12, 12 ಎರಡ್ಲೆ 24, 12 ಮೂರ್ಲೆ 36. ಇವು ಅಪವರ್ತ್ಯಗಳು, ಗುಣಕಗಳು ಅಂತ ಕರಿತೀವಿ. 36 ಇದೇ ರೀತಿಯಾಗಿ ನಾವು ಬರೀತಾ ಹೋಗ್ಬೋದು. ಅದೇ ರೀತಿ 8ರ ಅಪವರ್ತಗಳನ್ನು ನಾವು ಇಲ್ಲಿ ಬರೆದಾಗ 8 ಒಂದ್ಲೆ 8, 8 2 16, 8 3 24. ಇದೇ ರೀತಿಯಾಗಿ ನಾವು ಅಪವರ್ತಯಗಳನ್ನ ಅನ್ಲಿಮಿಟೆಡ್ ಆಗಿ ಬರೆಯಬಹುದು. ಆದರೆ ಲಸ ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಅಪವರ್ತ್ಯಗಳಲ್ಲಿ ಬರೆದಿರ್ತಕ್ಕಂಥ ಸಾಮಾನ್ಯ ಅಪವರ್ತ್ಯಗಳಲ್ಲಿ ಲಘು ಅಂದ್ರೆ ಚಿಕ್ಕದು ಯಾವುದಿದೆ ಅದು 24 ಸಾಮಾನ್ಯ ಇರ್ತಕ್ಕಂಥದ್ದು. ಮತ್ತು ಎಲ್ಲ ಅಪವರ್ತ್ಯಗಳಲ್ಲಿ ಇನ್ನೂ ಈ ಅಪವರ್ತ್ಯಗಳನ್ನ ಬರಿತಾ ಹೋದ ಮುಂದೆ ಇನ್ನೂ ಅಪವರ್ತ್ಯಗಳಲ್ಲಿ ಸಾಮಾನ್ಯ ಅಪವರ್ತನೆಗಳನ್ನ ಬರ್ತಾ ಇರ್ತಾವ. ಆದರೆ ಲಘು ಅಂದ್ರೆ ಚಿಕ್ಕದಾಗಿರ್ತಕ್ಕಂಥ ಅಪವರ್ತನೆ ಲಸ ಆಗಿರ್ತದ. 12 ಮತ್ತು 8 ಭಾಗಿಸುವ ಸಂಖ್ಯೆ, 12 ಮತ್ತು 8ರಿಂದ ಭಾಗಿಸುವ ಸಂಖ್ಯೆನೇ ಅದು 24 ಲಸ. ಅದೇ ರೀತಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ, ಇದನ್ನು ಓದಿ ಅದನ್ನು ಬರೆ ಮತ್ತು ಅದರ ಬೆಲೆ ಎಷ್ಟು ಅಂತ ಕೇಳಿದರೆ 10ರ ಘಾತ 3 ಅಂತಕ್ಕಂಥ ಇದನ್ನು ಓದುವುದು 10ರ ಘಾತ 3. ಇದರ ಬೆಲೆ 10ರ ಘಾತ 3 ಎಂದರೆ ಆಧಾರ ಸಂಖ್ಯೆ 10, ಘಾತ ಸಂಖ್ಯೆ 3. 10ನ್ನು ಎಷ್ಟು ಬಾರಿ ಗುಣಿಸ್ಬೇಕಂದ್ರೆ 3 ಬಾರಿ ಗುಣಿಸಿದಾಗ ಅದರ ಉತ್ತರ 1000 ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ಏಳನೇದು, ಇವುಗಳನ್ನ ಕೂಡಿಸಿ ಅಂತ ಹೇಳಿದರೆ 2x, ಇಲ್ಲಿ ಚಿಹ್ನೆ ಮೈನಸ್ ಇದೆ, ಮೈನಸ್, ಪ್ಲಸ್ ಇದೆ, ಪ್ಲಸ್ 8x minus 3x. ಈಗ ನಾನು ಮೊದಲು ಪ್ಲಸ್ ಇರ್ತಕ್ಕಂಥ 2x, 3x, 8x, 2 + 3 5, 5 + 8 13x ಆಯಿತು. ಮೈನಸ್ 5 ಮೈನಸ್ 3 2 ಕೂಡಿಸಿದ ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕವಾಗುತ್ತದೆ. ಹಾಗಾಗಿ 13x ನಲ್ಲಿ 8x ಅನ್ನು ಕಳೆದಾಗ 5x ಅನ್ನುವಂಥ ಉತ್ತರ. ಇಲ್ಲಿ ಶೃಂಗಾಭಿಮುಖ ಕೋನಗಳನ್ನ ಗುರುತಿಸಿ ಬರಿ, ಒಂದು ಜೊತೆ ಅಂತ ಹೇಳಿದ್ದಾರೆ. ಇಲ್ಲಿ ಈ ಕೋನಕ್ಕೆ ಅಂದ್ರೆ ಈ ಒಂದು ಇದಕ್ಕೆ ಇದು ಶೃಂಗಾಭಿಮುಖ ಕೋನ ಆಗುತ್ತೆ. ಒಂದು ಜೊತೆ ಅಂತ ಹೇಳಿದರೆ ನಾ ಇಲ್ಲಿ ಒಂದು ಈ ಕೋನಕ್ಕೆ ಈ ಕೋನ ಅಂತ ತಗೊಂಡಿನ, ಅಥವಾ ಈ ಕೋನಕ್ಕೂ ಕೂಡ ಇದು ಶೃಂಗಾಭಿಮುಖ ನೀವು ಬರೀಬಹುದು. ಈ ಕೋನಕ್ಕೆ ಇದು ಶೃಂಗಾಭಿಮುಖ ಆಗ್ತದೆ. ಒಂದು ಜೊತೆ ಒಂದು ಜೋಡಿ ಅಂತ ಹೇಳಿ ಸಲುವಾಗಿ ನಾನು ಇಲ್ಲಿ ಕೋನ APR ಮತ್ತು ಕೋನ BPQ ಅನ್ನುವಂಥದ್ದು ಇಲ್ಲಿ ಒಂದು ಬರ್ದೀನಿ. CQP ಅನ್ನುವಂಥದ್ದು, ಅನಂತರ SQD ಅನ್ನುವಂಥದ್ದು ಎರಡನ್ನ ಮಾತ್ರ ನಾನು ಬರೆದಿದ್ದೇನೆ. ಇಲ್ಲಿ ರೈಟ್ ಮಾರ್ಕ್ ಹಾಕಿರ್ತಕ್ಕಂಥವುಗಳನ್ನು ತಾವು ತೆಗೆದುಕೊಂಡು ಇನ್ನೂ ಹೆಚ್ಚಿಗೆ ಅವುಗಳನ್ನ ಬರೀಬಹುದು ಅಂತ. ಅಂದ್ರೆ ಇದಕ್ಕೆ ಇದು ಅನ್ನುವಂಥದ್ದು ಇಲ್ಲಿ ಈಗಾಗಲೇ ಅಲ್ಲಿ ತೆಗೆದುಕೊಳ್ಳಲಾಗಿದೆ. ನಂತರ ಮುಂದಿನ ಪ್ರಶ್ನೆ ನೋಡೋಣ. 6 ಸೆಂಟಿಮೀಟರ್ ಉದ್ದದ ರೇಖಾಖಂಡಕ್ಕೆ ಲಂಬಾರ್ಧ ಕೆಳರಿ. ಈಗಾಗಲೇ ಇದರದೊಂದು ನಾನು ವಿಡಿಯೋವನ್ನು ಸಪರೇಟ್ ಮಾಡಿದ್ದೇನೆ. 6 ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಎಳೆದು ಎರಡೂ ಅಂತ್ಯಬಿಂದುಗಳಲ್ಲಿ ಇಟ್ಟರು ಕೈವಾರದಿಂದ ಈ ಕಡೆ ಮತ್ತು ಈ ಕಡೆ ಇಲ್ಲಿ ಇಟ್ಕೊಂಡು ಕೈ ಕಂಸವನ್ನು ಹೊಡೀರಿ, ಅದನ್ನು ಸೇರಿಸಿ ಬಿಡ್ರಿ. ಇದೇ ನಮಗೆ ಆ ಒಂದು ಲಂಬಾರ್ಧಕ ಅಂತಕ್ಕಂಥದ್ದು ಎಳೆದಂಗೆ ಆಗಿರುತ್ತದೆ. ಇದರ ಆಗಿ ಒಂದು ಸಪರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ತಾವು ಅಲ್ಲಿ ನೋಡ್ಕೊಡ್ರಿ ಅಂತ ಹೇಳುತ್ತಾ ಮುಂದಿನ 10ನೇ ಪ್ರಶ್ನೆ, 4 ಸೆಂಟಿಮೀಟರ್ ಬಾಹು ಇರುವ ವರ್ಗದ ಸುತ್ತಳತೆ. ವರ್ಗದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ 4 ಗುಣಿಲೆ ಬಾಹು ಇದೆ, 4ಕ್ಕೆ 4, ವರ್ಗದ ಬಾಹುವಿನ ಅಳತೆ ಎಷ್ಟಿದೆ 4, 4 4 16 ಸೆಂಟಿಮೀಟರ್. ಇನ್ನು 11ನೇ ಪ್ರಶ್ನೆ, ಒಂದು ಜಮೀನಿನ ಉದ್ದ 100 ಮೀಟರ್ ಮತ್ತು ಅಗಲ 50 ಮೀಟರ್ ಆದರೆ ಆ ಜಮೀನಿನ ವಿಸ್ತೀರ್ಣವನ್ನ ಕೇಳಿದ್ದಾರೆ ಇಲ್ಲಿ. ಹಾಗಾದ್ರೆ ಜಮೀನಿನ ಅಥವಾ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಅಂತಿದೆ. ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ 100 ಮೀಟರ್ ಇದೆ, ಅಗಲ 50 ಇದೆ, 100 ಇಂಟು 50 ಅಂದ್ರೆ 5000 ಚದರ್ ಮೀಟರ್ ಅನ್ನುವಂತಹ ಉತ್ತರ. ನೆಕ್ಸ್ಟ್ 12ನೇ ಪ್ರಶ್ನೆ, ಈ ಘನಾಕೃತಿಯನ್ನು ಹೆಸರಿಸಿ ಅಂತ ಕೊಟ್ರೆ ಈ ಘನಾಕೃತಿಯನ್ನು ಪಾದ ವರ್ಗ ಇದೆ, ಆಗ ಮೇಲೆ ಗೋಪುರ ಇದೆ, ಹಾಗಾಗಿ ಈ ಘನಾಕೃತಿಯ ಹೆಸರು ವರ್ಗಪಾದ ಮೇಲೆ ಇರುವಂಥದ್ದು ಗೋಪುರ. ಹಾಗಾಗಿ ಈ ಘನಾಕೃತಿಯ ಹೆಸರು ವರ್ಗಪಾದ ಗೋಪುರ. ಕೊನೆಯ ಪ್ರಶ್ನೆ 13ನೇ ಪ್ರಶ್ನೆ. ಇದಕ್ಕೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿ ಅಂತ ಹೇಳಿದ್ರೆ 3x plus 5 is equal to 0. ನಾವು ಪ್ಲಸ್ ಐದನ್ನು ಇದೆ, ಇದನ್ನ ಎರಡು ಕಡೆ ಐದನ್ನು ಕಳೆಯಿರಿ. ಪ್ಲಸ್ 3x plus 5, ಐದನ್ನು ಎರಡು ಎಡಭಾಗದಲ್ಲಿ ಮತ್ತು ಐದನ್ನು ಬಲಭಾಗದಲ್ಲಿ ಕಳೀತಾ ಇದ್ದೀನಿ. ಇಲ್ಲಿ ಮೈನಸ್ ಐದು ಪ್ಲಸ್ ಐದು ಮತ್ತು ಮೈನಸ್ ಐದು ಹೋಯಿತು, 3x ಉಳಿತು. ಜೀರೋದಲ್ಲಿ ಮೈನಸ್ ಐದನ್ನು ಕಳೆದಾಗ ಮೈನಸ್ ಐದು, ಮತ್ತೆ ಎರಡು ಕಡೆ ಮೂರರಿಂದ ಭಾಗಿಸಿ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಮೂರರಿಂದ ನಾವು ಭಾಗಾಕಾರವನ್ನು ಇಲ್ಲಿ ಮಾಡಿದ್ದೇವೆ. ಮಾಡಿದಾಗ ಮತ್ತೆ ಮೂರು ಮೂರು ಹೋಯಿತು. ಹಾಗಾಗಿ ಇಲ್ಲಿ ಉಳಿದಿರ್ತಕ್ಕಂಥದ್ದು ಎಕ್ಸ್ is equal to 3 ಮತ್ತು ಮೂರನ್ನು ಹೋದಾಗ x is equal to -5/3 ಅನ್ನುವಂತಹ ಉತ್ತರ. ಆದ್ಮೇಲೆ ನಾನು ಪ್ರತಿಯೊಂದು ಪ್ರಶ್ನೆಗೆ ಈ ಒಂದು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಸಾಮರ್ಥ್ಯಗಳ ಪಟ್ಟಿ ಮತ್ತು ಆ ಪ್ರಶ್ನೆ ಪತ್ರಿಕೆಯ ಉತ್ತರ ಪತ್ರಿಕೆಗಳನ್ನು ಕೂಡ ನಾನು ಇಡ್ತಾ ಇದ್ದೇನೆ. ತಮಗೆ ಈ ಒಂದು ವಿಡಿಯೋದು ಉತ್ತರ ಪತ್ರಿಕೆ ಏನಾದರೂ ಬೇಕಾದರೂ ಕೂಡ ಇದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ನನ್ನ ವಿಡಿಯೋವನ್ನು ಇಲ್ಲಿವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಧನ್ಯವಾದ.